ನಮಸ್ಕಾರ ವೀಕ್ಷಕ ಬಂಧುಗಳೇ, ಎ ವಿ ಕೆ ಲೈಫ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. Welcome to A V K life channel. ಬಂಧುಗಳೇ, ನಮ್ಮ A V K life channel ಯಾವಾಗಲೂ ಕುತೂಹಲದ ವಿಷಯದ ವ್ಲಾಗನ್ನು ನೀಡ್ತಾನೇ ಇದೆ. ಇಂದು ಕೂಡ ಅದೇ ರೀತಿಯ ವಿಶಿಷ್ಟವಾದ, ವಿಸ್ಮಯಕರವಾದ ಹಾಗೂ ಅತ್ಯಂತ ಸ್ಮರಣೀಯ ವ್ಲಾಗ್ ಒಂದನ್ನು ನೀಡ್ತಾ ಇದ್ದೀವಿ. ಅದೇನು, ಅದರ ಮಾಹಿತಿ ಏನು ನೀವು ತಿಳ್ಕೊಳ್ಬೇಕಾ? ಹಾಗಿದ್ದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಯಾರೆಲ್ಲ ಈಗ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾವು ನೀಡುವಂತಹ ಹೊಸ ವಿಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರಲು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬಂಧುಗಳೇ, ಅದ್ಧೂರಿ ಸೆಟ್ಗಳು, ಶೂಟಿಂಗ್ ಲೊಕೇಶನ್ಗಳು, ಸಾಹಸಕಾರಿ ಶೋಗಳು, ಈ ಎಲ್ಲವನ್ನು ನೀವು ಒಂದೇ ಕಡೆ ನೋಡಬೇಕನ್ನಿಸ್ತಾ ಇದೆಯಾ? ಹೌದು, ಅಂದರೆ ನಾವು ಇಂದು ಬಂದಿರುವುದು ಭಾರತದಲ್ಲಿಯೇ ಅತ್ಯಂತ ದೊಡ್ಡ ಫಿಲ್ಮ್ ಸಿಟಿ ಯಾವುದು ಎಂದರೆ ರಾಮೋಜಿ ಫಿಲ್ಮ್ ಸಿಟಿ. ಅಲ್ಲಿಗೆ ನಾವು ಭೇಟಿ ಕೊಟ್ಟಿರುವಂತಹ ಸಮಯದ ವಿಡಿಯೋ ತುಣುಕುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ ಬಂಧುಗಳೇ. ಇದು ಒಂದು ವಿಚಿತ್ರ ಲೋಕ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಚಿತ್ರರಂಗದ ಅಪ್ಪಟ ಅದ್ಭುತಗಳಿಗೆ, ಕನಸುಗಳ ಹಳ್ಳಿಗೆ ನಿಜಕ್ಕೂ ಇದು ಒಂದು ಮಾಯಾಲೋಕ ಎಂದೇ ಕರೆಯಬಹುದು. ಅದೇನೆಂದರೆ ಕೇವಲ ಸ್ಟುಡಿಯೋ ಅಲ್ಲ, ಪ್ರೀತಿಯಿಂದ ಮಾಡಿದ ಕಲೆಯ ರಾಜ್ಯ ಅಂತಲೇ ಹೇಳ್ಬೋದು. ಬನ್ನಿ, ನಾವು ಪ್ರವಾಸಿಗರಾಗಿ ಇಲ್ಲಿ ಸುತ್ತಿ ಇವುಗಳನ್ನು ನಿಮಗಾಗಿ ತೋರಿಸ್ತಾ ಇದ್ದೀವಿ.
ರಾಮೋಜಿ ಫಿಲ್ಮ್ ಸಿಟಿಯು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಿರ್ಮಾಣಗೊಂಡಿದೆ.
ಸ್ನೇಹಿತರೆ, ಈನಾಡು ಮಾಧ್ಯಮದ ಸಂಸ್ಥಾಪಕರಾದ ಶ್ರೀ ರಾಮೋಜಿರಾವ್ ಅವರ ಕನಸಿನ ಕೂಸು ಇದಾಗಿತ್ತು. ಈ ಸ್ಥಳವು ಎರಡು ಸಾವಿರ ಎಕರೆಗಳಲ್ಲಿ ಹರಡಿರುವ ಪ್ರಪಂಚದ ಅತಿ ದೊಡ್ಡ ಸಿನಿಮಾ ಸಿಟಿಯಾಗಿದೆ. ಸ್ನೇಹಿತರೆ, ಇಲ್ಲಿ ಎಷ್ಟೊಂದು ಸಿನಿಮಾಗಳು ಶೂಟಿಂಗ್ ಆಗಿವೆ. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗಳಲ್ಲಿ ಪ್ರಪಂಚದ ಅತಿ ದೊಡ್ಡ ಫಿಲ್ಮ್ ಸ್ಟುಡಿಯೋ ಕ್ಯಾಂಪಸ್ ಎನ್ನುವ ಖ್ಯಾತಿಯನ್ನು ಪಡೆದಿದೆ. ನೂರಾರು ಸೆಟ್ಗಳಿವೆ, ಪ್ಯಾಲೇಸ್ಗಳು, ಸ್ಟ್ರೀಟ್ ಸೆಟ್ಗಳು, ಏರ್ಪೋರ್ಟ್, ರೈಲ್ವೆ ಸ್ಟೇಷನ್, ಹೋಟೆಲ್, ಗಾರ್ಡನ್ಗಳು ಇಲ್ಲಿರುವಂತಹ ಒಂದು ಚಿತ್ರದ ಚಿತ್ರೀಕರಣಕ್ಕೆ ಬೇಕಾಗಿರುವಂತಹ ಎಲ್ಲ ಸೆಟ್ಗಳು ಇಲ್ಲಿವೆ. ಆಕ್ಷನ್ ಶೋಗಳು, ಸ್ಟಂಟ್ಸ್, ಫೈಟ್ಸ್ ಹಾಗೂ ಫಿಲ್ಮ್ ಮೇಕಿಂಗ್ ಟೂರ್ ತೋರಿಸುವ ಶೋಗಳು ಇಲ್ಲಿ ನಡೆಯುತ್ತವೆ. ಫ್ಯಾಂಟಸಿ ಶೋ, ವಿಂಟೇಜ್ ಕಾರ್ ಮ್ಯೂಸಿಯಂ ಹಾಗೂ ಮಕ್ಕಳಿಗೆ ಕಿಡ್ಸ್ ಪಾರ್ಕ್ ಹಾಗೂ ಮನೆ ಮಂದಿ ಎಲ್ಲ ಕುಳಿತು ಸವಿಸವಿಯಾದ ಊಟವನ್ನು ಸವಿಯುವ ಫುಡ್ ಕೋರ್ಟ್ಸ್ಗಳು ಇಲ್ಲಿವೆ. ಇದು ಕೇವಲ ಚಿತ್ರರಂಗದ ಪ್ರೇಮಿಗಳಿಗೆ ಅಲ್ಲ, ಕುಟುಂಬದವರೊಡನೆ ಹೋಗುವಂತಹ ಸ್ಥಳ. ಇಲ್ಲಿಯ ಸಮಯವು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಇರುತ್ತದೆ. ಇಲ್ಲಿ ಬರುವ ಪ್ರವಾಸಿಗರು ಅಲ್ಲಿಯ ಟಿಕೆಟ್ಗಳನ್ನು ತೆಗೆದುಕೊಳ್ಳಬೇಕು. ಹಾಗೆಯೇ ಅವರಿಗೆ ಅಲ್ಲೇ ಸ್ಟೇ ಇರುವುದಾದರೆ ಅಲ್ಲಿರುವಂತಹ ಹೋಟೆಲ್ಗಳಲ್ಲಿ ಸ್ಟೇ ಪ್ಯಾಕೇಜ್ಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿಯ ಟಿಕೆಟ್ ದರವು ಮಕ್ಕಳಿಗಾಗಿಯೂ ಹಾಗೂ ವಯಸ್ಕರಿಗೂ ಪ್ರತ್ಯೇಕ ದರಗಳು ಇವೆ. ಚಲನಚಿತ್ರದ ಮಾಯಾಲೋಕವನ್ನೆಲ್ಲ ಒಂದೇ ದಿನದಲ್ಲಿ ನೋಡಬಹುದಾದ ಸ್ಥಳ ರಾಮೋಜಿ ಫಿಲ್ಮ್ ಸಿಟಿ. ಬಂಧುಗಳೇ, ಫೋಟೋ ಗೆಳೆಯರಿಗಿದು ಸ್ವರ್ಗ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ಸಾಕು, ಫೋಟೋಗಳ ಸರಮಾಲೆಯೇ ಮೊಬೈಲಲ್ಲಿ ಚಿತ್ರೀಕರಣ ಆಗುತ್ತೆ. ಒಂದೊಂದು ಸೆಟ್ನಲ್ಲೂ ನೀವು ಬೇರೆ ಬೇರೆ ದೇಶಗಳ ಅನುಭವ ಇಲ್ಲಿ ಕಾಣಸಿಗುತ್ತೆ. ಬಂಧುಗಳೇ, ಸಿನಿಮಾಗಳಲ್ಲಿ ನಾವು ನೋಡೋ ಅದೆಷ್ಟೋ ಅದ್ಧೂರಿ ಮನೆಗಳು ಹಾಗೂ ಅರಮನೆಗಳು ಎಲ್ಲವೂ ಇಲ್ಲಿವೆ. ಕಣ್ಮುಚ್ಚಿದರೆ ಸಿನಿಮಾ ಅನ್ನಿಸುವಂತಿವೆ. ತಂತ್ರಜ್ಞಾನ ಮತ್ತು ಕಲೆಯ ಶ್ರೇಷ್ಠ ಮಿಶ್ರಣ ಇದಾಗಿದೆ. ಕೇವಲ ಮಕ್ಕಳಿಗೆ ಮಾತ್ರವಲ್ಲ, ಪೋಷಕರಿಗೂ ಕೂಡ ಹರ್ಷಕರ ಸ್ಥಳ ಇದಾಗಿದೆ ಎಂದರೆ ತಪ್ಪಾಗದು ಬಂಧುಗಳೇ. ನಾನು ಈಗಲೇ ತಿಳಿಸಿರುವಂತೆ ಲೈವ್ ಶೋಸ್ ಇಲ್ಲಿ ನಡೆಯುತ್ತವೆ. ಉದಾಹರಣೆಗೆ ಕಾರು ಜಿಗಿತಗಳು, ಫೈಟಿಂಗ್ ಸೀನ್, ಸ್ಪೆಷಲ್ ಎಫೆಕ್ಟ್ಗಳಿಂದ ತುಂಬಿರೋ ನಾಟಕಗಳು, ಹಾಗೆ ಚಲನಚಿತ್ರ ಹೇಗೆ ತಯಾರಿಯಾಗುತ್ತೆ ಎಂಬುದರ ಮೇಲೆ ಜೀವಂತ ಪ್ರದರ್ಶನಗಳು ಇಲ್ಲಿ ನಡೆಯುತ್ತವೆ. ಹಂಟೆಡ್ ಹೌಸ್, ಆಕ್ಷನ್ ಥಿಯೇಟರ್ ಇಲ್ಲಿಯ ತೀರಾ ವಿಭಿನ್ನ ಅನುಭವ ನಮಗೆ ಸಿಗುತ್ತೆ ಬಂಧುಗಳೇ. ಇದರ ಜೊತೆಗೆ three D four D multimedia entertainment ಶೋಗಳು ಮಕ್ಕಳಿಗೆ ಹಬ್ಬದ ಅನುಭವವನ್ನು ಉಂಟು ಮಾಡುತ್ತವೆ.
ಬಂಧುಗಳೇ, ಹೇಗಿತ್ತು ಲೈವ್ ಶೋ? ಇದನ್ನು ನೀವು ಕೂಡ ನಮ್ಮೊಟ್ಟಿಗೆ ಎಂಜಾಯ್ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಮುಂದೆ ಇವುಗಳನ್ನು ನೋಡಿಕೊಂಡು ನಾವು ಹೋಗುತ್ತಾ ಇರೋದು ಎಲ್ಲಿಗೆ ಎನ್ನುವ ಕಾತರ ನಿಮಗೂ ಕೂಡ ಇದೆಯಾ? ಹಾಗಿದ್ರೆ ತಡ ಯಾಕೆ, ಬನ್ನಿ. ನಾವು ಮುಂದೆ ಹೋಗುತ್ತಾ ಇರುವುದು ಲಂಡನ್ ಸಿಟಿ, ಅಂದರೆ ಲಂಡನ್ ಮಾದರಿಯ ಒಂದು ನಗರ ಇಲ್ಲಿದೆ.
ಬಂಧುಗಳೇ, ಫಿಲ್ಮ್ ಶೂಟಿಂಗ್ಗಾಗಿ ವಿದೇಶಿ ಸೆಟ್ಗಳು ಇಲ್ಲಿದೆ. ಇದು ಲಂಡನ್ನ ಮಾದರಿಯ
ಸೆಟ್ನಲ್ಲಿ ನಮಗೆ ಕಾಣಸಿಗುತ್ತದೆ. ಇಲ್ಲಿ ನೀವು ನೋಡುತ್ತಾ ಇರುವುದೇ ಲಂಡನ್ ಸಿಟಿ. ಬಂಧುಗಳೇ, ಇದನ್ನೇ ಪ್ರಿನ್ಸಸ್ ಸ್ಟ್ರೀಟ್ ಎನ್ನುವರು. ನೋಡಿ, ಇಲ್ಲಿರುವ ಈ ಕಟ್ಟಡಗಳನ್ನ ನೋಡ್ತಾ ಇದ್ದೀರಿ, ವಿದೇಶದಲ್ಲಿರುವ ಅನುಭವ ಆಗುತ್ತೆ. ಇವುಗಳನ್ನು ನಾವು ನೋಡುತ್ತಿರುವಾಗ ಇವುಗಳ ಬಗ್ಗೆ ವಿಶ್ಲೇಷಣೆಯನ್ನು ಅಲ್ಲಿರುವ ಗೈಡ್ಗಳು ನಮಗೆ ನೀಡುತ್ತಾರೆ. ಮುಂದೆ ಬರುವ ವಿಡಿಯೋ ತುಣುಕುಗಳಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿರುವಂತಹ ವಿಡಿಯೋಗಳು ಇಲ್ಲಿವೆ.
Left side children, look at your left hand side. This first one is a police station. Almost ninety-nine percent in every movies, this is the police station they will use. Singham Returns, Pushpa and Gabbar Singh movies were shot here. Left hand side, yellow color house, Chandramukhi movie, Gurushekar Dance Master House, Chennai Express, Veenamma House, Nayak movie, Rani Mukherjee ma'am, Mandava House, and from that house, this is a village location. You can see both sides. Just tell me there's a one common thing in every house, not the pillars or not the roofs. There's a one common thing, just observe carefully and see. Look at your left hand side in the windows. Is anything there inside that? Nothing is there. So like that only in every house, these are only for an outside shooting purpose. Inside we are not having any kind of rooms. If director wants the exact village location, they will fill a road with a red soil. You can see a backside of these houses, nothing is there. Look at your right hand side. Corporate building, head office of Ramoji Film City. Opposite to that, E T V Bharat mobile application app. It is available in twenty-four states, thirteen regional languages. Second building, E T V Telugu News Channel. Third, pink and white, Usha Kiran Movies Private Limited. Usha Kiran Movies is a movie banner. The famous recent Bollywood blockbuster Chhaava movie, first fighting scene was shot here. Hand side white color Dil Wale movie. Sorry, Rab Ne Bana Di Jodi Mein Hole Hole Ho Jayenge song was shot here. Right side blue color house, Gangubai Kathiawadi. And also R R R movie, there is a N T R sir's mechanical shed scenes. Look at your left hand side, there is a Charminar police station here. Recently we have added this set, but before this Charminar police station there is a Triple R movie, N T R sir's mechanical shed. And also Jailer movie, Viswasam, Salar movies, Janata Garage, Bhola Shankar was shot inside this location. So from here, this is a Kolkata location. Look at your both sides. These are the Kolkata houses and one side is a Kolkata shopping complex. Particularly this location you can see in the Tamil movie Viswasam, a little girl hiding scene. Ajit sir and Nayanthara ma'am movie. Shyam Singha Roy movie, Singham Returns, Dabangg movie ka fighting scene. Again, left hand side, there's a three houses, right? Those are the flexible houses. Means in movies, how many main characters will be? In every movie.
Only three members. So comedian is not the part of the movie, right? Comedian is having a four entries. Front side they will shoot like a heroine, back side hero, one side villain, one side comedian. So they will use a graphics to show us like a four different different houses, but they will shoot in the same house only. So now we are going to see a South Indian location, Bade Miyan Chote Miyan Ka Mumbai Chor Bazaar. Left, లోపలికి వెళ్ళి left తీసుకోండి. So this is a South Indian location. Bade Miyan Chote Miyan was shot here for Retro, Pushpa two movie, Pushpa Pushpa song and Kannada movie Pogaru was shot here. Circle Garden, Karishma Garden. ఈ గార్డెన్ ఒక స్పెషాలిటీ ఉంది. According to the heroine saree color in the movie, they will plant original flowers before two months of shooting only. For example, during shooting time, if heroine is going to wear a red saree, here red color flowers we will decorate before two months only. Blue color saree, blue color flowers, even white saree, white color flowers. So look at your back side on this road, back side చూడండి. From R R R movie, Triple R మూవీలో ఇక్కడ ఒక సీన్ షూట్ చేశారు, పర్టికులర్ గా foreign heroine. Krrish three movie, God Allah Bhagavan song. Again right hand side, M P building, multi-purpose building, one building with a four different elevations. Back side library, one side university, one side is a high court. Chandramukhi G F movie, Mehbooba song and Telugu movie Dookudu was shot here. Hindi movie Suryavamsham. See the temple on the top here you can see. Only these two are the Kaijis Balaji. Look at your left hand side. Drishyam movie, police station, dead body hiding scene, police interrogation scenes were shot here. You can see this jail exit in the D J Tillu movie climax scene.
Ramoji film city ಒಂದು ದಿನದ ಟೂರ್ ಮಾತ್ರ ಅಲ್ಲ, ಇದು ಒಂದು ಅನುಭವ ಅಂತಲೇ ಹೇಳ್ಬೋದು ಬಂಧುಗಳೇ. ಇಲ್ಲಿ ನೀವು ಒಂದು ದಿನ ಕಳೆಯುತ್ತೀರ, ಆದರೆ ನಿಮ್ಮ ನೆನಪುಗಳು ಜೀವನ ಪೂರ್ತಿ ಇರುತ್ತವೆ. ನೀವು ಸಿನಿಮಾ ಪ್ರೇಮಿಯೇ ಆಗಿರಬಹುದು ಅಥವಾ ನಿಮ್ಮ ಮಕ್ಕಳು ಪಾರ್ಕ್ ಅನುಭವಕ್ಕಾಗಿ ಕಾಯುತ್ತಾ ಇರಬಹುದು.
ಇಲ್ಲಿ ಎಲ್ಲರಿಗೂ ರಜೆಯ ಮಜ ಸಿಗಲು ಏನಾದರೂ ಇದೆ. ಹೀಗಾಗಿ ಮುಂದಿನ ನಿಮ್ಮ ರಜಾ ದಿನದ ಪ್ಲಾನ್ ರಾಮೋಜಿ ಫಿಲ್ಮ್ ಸಿಟಿಗೆ ಆಗಿರಲಿ ಅಂತ ನಾವು ಹೇಳ್ತೇವೆ. ಇಂದಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಫಿಲ್ಮ್ ಸಿಟಿಯ ಅನುಭವವನ್ನು ನಮಗೂ ಸಹ ಕಮೆಂಟ್ನಲ್ಲಿ ತಿಳಿಸಿ.
ಜೀವನ ಒಂದು ಸುಂದರ ಪ್ರಯಾಣ. ಅದರ ಪ್ರತಿ ಕ್ಷಣವನ್ನು ಪೂರ್ಣವಾಗಿ ಜೀವಿಸಿ. ಜೀವನದಲ್ಲಿ ಯಾವಾಗಲೂ ಪ್ರಯಾಣಿಸುತ್ತೀರಿ. ಯಾರಿಗೆ ಗೊತ್ತು, ಇದು ಮತ್ತೆ ಸಂಭವಿಸದೇ ಇರಬಹುದು. ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ ಮತ್ತೊಂದು ವ್ಲಾಗ್ನ ಮೂಲಕ ನಿಮ್ಮೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.